Sumeru ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಭಾಗ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕನ್ನಡ ಅಭ್ಯಾಸ ಪುಸ್ತಕ ಇದನ್ನು ನೋಡ್ಬೋದು. ಇಲ್ಲಿ ಪುನರಾವರ್ತನೆ ಅಭ್ಯಾಸ, ಅಕ್ಷರಗಳನ್ನು ಹೇಳುತ್ತಾ ಬರೆಯಿರಿ. ನೀವು ಅಕ್ಷರಗಳನ್ನು ಹೇಳುತ್ತಾ ಕೆಳಗೆ ಇಲ್ಲಿ ಮೇಲೆ ಕೊಟ್ಟಿರುವುದನ್ನು ಕೆಳಗೆ ಬರ್ಕಂತ ಹೋಗುವಂಥದ್ದು. ಅಂದರೆ ಮುದ್ದಾಗಿ ನಾನು ಯಾವ ರೀತಿ ಬರ್ದೀನೋ ಇದಕ್ಕೂ ಚೆನ್ನಾಗಿ ನೀವು ಅಕ್ಷರಗಳನ್ನು ಏನು ಮಾಡಬೇಕು, ಬರ್ಕಂತ ಹೋಗಬೇಕು. ಈ ರೀತಿ ಬರ್ಕಂತ ನೀವು ಹೋಗಬೇಕು. ಇನ್ನೂ ಮುದ್ದಾಗಿ ಇನ್ನೂ ದುಂಡಾಗಿ ನೀವು ಬರಿಬೇಕು. ನೆಕ್ಸ್ಟ್ ಬಂದರೆ ಯೋಚಿಸಿ ಬರೆಯಿರಿ. ಅಂದರೆ ಇಲ್ಲಿ ನನ್ನ ಬಡಿತದ ಶಬ್ದ ಈ ಕೆಳಗಿನ ಪದವಾಗಿದೆ ಅಂತಿದೆ, ಅದನ್ನು ಬರೆಯುವಂಥದ್ದು. ಡಬ ಡಬ. ಇಲ್ಲಿ ಹರಿಯುವ ನೀರಿನ ಸಪ್ಪಳ, ಜುಳು ಜುಳು. ಈ ಪದಗಳಲ್ಲಿ ಹೆಸರುಗಳನ್ನು ಎಕ್ಕಲು ಅಕ್ಕಿಗೆ ಸಹಾಯ ಮಾಡುವಂಥದ್ದು. ಅಂದರೆ ಇವುಗಳನ್ನು ಪುನಃ ಹೇಳುತ್ತಾ ಬರೆಯಿರಿ. ಅಲ್ಲಿರುವಂಥವನೇ ಬಾಕ್ಸ್ ಒಳಗಡೆ ಇರುವಂತಹ ಅಕ್ಕಿ ಏನು ಎಕ್ಕಿತೆ ಅವುಗಳನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಮಕ್ಕಳಿಗೆ ಈ ಪದಗಳನ್ನು ಹುಡುಕಬೇಕು. ಅಂದರೆ ಇಲ್ಲಿರುವಂಥ ಚಿತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಪದವನ್ನು ಹುಡುಕಬೇಕು. ಈಶಾ, ಇಲ್ಲಿ ಶರ, ಇಲ್ಲಿ ನಯನ, ಇಲ್ಲಿ ತಬಲ, ಇಲ್ಲಿ ಗಣಪ. ಅಂದರೆ ಅದರೊಳಗಿರುವಂಥವನ್ನು ಹುಡುಕಿ ಬರೆಯುವಂಥದ್ದು. ಈ ವಾಕ್ಯಗಳನ್ನು ಓದಿ ಇಲ್ಲಿ ಬರುವಂತಹ ಗುಣಿತಾಕ್ಷರಗಳನ್ನು ಗುರುತಿಸಿ ಬರೆಯುವಂಥದ್ದು. ಅಂದರೆ ಇದನ್ನು ಸಂಪೂರ್ಣವಾಗಿ ಓದ್ಕೊಂಡ್ಬಿಟ್ಟು ನೀವು ಇದರಲ್ಲಿ ಬರುವಂತಹ ಗುಣಿತಾಕ್ಷರಗಳನ್ನು ಬರೆದಿರುವಂಥದ್ದು ಇಲ್ಲಿ ನೀವು ಗಮನಿಸ್ಬೋದು. ಇನ್ನೂ ನನಗೆ ಕೆಲವು ಸಿಕ್ಕಿಲ್ಲ ಅಂದರೂ ಕೂಡ ನೀವು ಸೇರಿಸ್ಕೊಂಡು ಬರೆಯಿರಿ. ಅಂದರೆ ಇನ್ನೂ ಮುದ್ದಾಗಿ ದುಂಡಾಗಿ ನೀವು ಬರೆಯಿರಿ. ಇದನ್ನು ದಿನಂಪ್ರತಿ ಒಂದು ಹಾಳೆಯನ್ನು ಮಾತ್ರ ನೀವು ಮಾಡಬೇಕು. ಒಟ್ಟು ಅರುವತ್ತು ಪೇಜ್ ಇದೆ. ದಿನಂಪ್ರತಿ ಒಂದು ಹಾಳೆಯನ್ನು ಮಾತ್ರ ನೀವು ಮುಗಿಸ್ಬೇಕು. ಇಲ್ಲಿ ಎಂಟು ಅಕ್ಷರಗಳಿಗೆ ಗುಣಿತಾಕ್ಷರಗಳನ್ನು ಹಾಕಬೇಕು. ಅಂದರೆ ಗುಣಿತಾಕ್ಷರಗಳು ಮೀನ್ಸ್ ಕಾಗುಣಿತ ಅಕ್ಷರಗಳನ್ನು ನೀವು ಬರೀಬೇಕು. ನಿಮಗೆ ಇಷ್ಟವಾದ ಅಕ್ಷರವನ್ನು ನೀವು ಆಯ್ಕೆ ಮಾಡಿಕೊಂಡು ನೀವು ಬರಿಬೋದು. ನೆಕ್ಸ್ಟು ಈ ಗುಣಿತಾಕ್ಷರವನ್ನು ಬಳಸಿಕೊಂಡು ಆರು ಪದಗಳನ್ನು ಬರೆದಿರುವಂಥದ್ದು. ನೀವಿನ್ನೂ ಪದಗಳನ್ನು ಬಳಸಿಕೊಂಡು ಹೊಸ ಪದಗಳನ್ನು ಬರಿಬೋದು. ಈ ಕಥೆಗಳನ್ನ ಓದಿ ಅಲ್ಲಿರುವಂತಹ ಒತ್ತಕ್ಷರಗಳನ್ನು ಬರೀಬೇಕು. ಈ ಕಥೆಯನ್ನು ಸಂಪೂರ್ಣವಾಗಿ ಓದ್ಕೊಂಡು ನಾವು ಇಲ್ಲಿರುವಂತಹ ಒತ್ತಕ್ಷರಗಳನ್ನು ಬರಿಬೇಕು. ಇಲ್ಲಿ ನಾವು ಬರೆದಿರುವಂತಹ ಒತ್ತಕ್ಷರಗಳನ್ನ ನೀವು ನೋಡ್ಬೋದು. ಈ ರೀತಿ ನೀವೇನು ಮಾಡಬೇಕು, ಒತ್ತಕ್ಷರಗಳನ್ನು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಮರದ ಹಣ್ಣುಗಳಿರುವಂತಹ ಒತ್ತಕ್ಷರಗಳನ್ನು ನೋಡಿ ಪಕ್ಕದಲ್ಲಿ ನೀಡಿರುವಂತಹ ಸೂಕ್ತ ಸಾಲಿನಲ್ಲಿ ಬರೆಯುವಂಥದ್ದು. ಇಲ್ಲಿ ನಿಮಗೆ ಕಾಗುಣಿತ ಅಕ್ಷರಗಳು ಆದಮೇಲೆ ಒತ್ತಕ್ಷರಗಳನ್ನು ಕಲಿಯುವಂತಹ ಪದ್ಧತಿ, ಅಂದರೆ ವರ್ಣಮಾಲೆಯೊಂದಿಗೆ ಒತ್ತಕ್ಷರನ ಕಲಿತಿರುವಂಥದ್ದು. ಇವುಗಳನ್ನು ನೀವು ಮುದ್ದಾಗಿ ಬರೀರಿ. ನಾವು ಒತ್ತಕ್ಷರಗಳ ಪದಗಳನ್ನು ನಮ್ಮನ್ನು ಹೇಳುತ್ತಾ ಬರೀಬೇಕು. ಇಲ್ಲಿ ಕೊಟ್ಟಿದ್ದಾರೆ ಮೇಲೆ, ಇವುಗಳನ್ನು ಕೆಳಗೆ ಹೇಳುತ್ತಾ ಹೇಳುತ್ತಾ ಬರೀಬೇಕು. ನೀವು ಓದಬೇಕು, ಓದ್ಕೊಳ್ತಾ ಮುದ್ದಾಗಿ ಬರೀಬೇಕು, ಮುದ್ದಾಗಿ ಬರೀಬೇಕು. ಇಲ್ಲಿ ಭಾಳ ಚೆನ್ನಾಗಿ ನಿನಗೆ ಅರ್ಥ ಆಗಿತ್ತೆ ಅಂದರೆ ಈ ಮಾರ್ಕಿಗೆ ರೈಟ್ ಆಗ್ತಾರೆ. ನೀನು ಚೆನ್ನಾಗಿ ಕಲ್ತಿದೀಯ ಅಂದರೆ ಅತ್ಯುತ್ತಮಕ್ಕೆ ರೈಟ್ ಆಗ್ತಾರೆ. ನೆಕ್ಸ್ಟು ಅಭ್ಯಾಸ ಎರಡಕ್ಕೆ ಬಂದರೆ ಇಲ್ಲಿ ಮಾದರಿಯಂತೆ ಬರೆಯುವಂಥದ್ದು. ಇಲ್ಲಿರುವಂಥ ಪದಗಳನ್ನು ನಾವು ಬರೆಯುವಂಥದ್ದು. ವಿದ್ಯಾದಾನ, ನೇತ್ರದಾನ, ದೇಹದಾನ ಈ ರೀತಿ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳ ಮಾದರಿಯಂತೆ ಕೂಡಿಸಿ ಬರೆಯುವಂಥದ್ದು, ಕೂಡಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಈ ಮಾದರಿಯಂತೆ ಕೊಟ್ಟಿರುವಂಥವನ್ನು ನಾವು ಓದಿಕೊಂಡು ಅವುಗಳನ್ನು ವಾಕ್ಯ ರೂಪದಲ್ಲಿ ಸಮಂಜಸವಾಗಿ ಬರೆಯುವಂಥದ್ದು. ಇಲ್ಲಿ ಬಹುವಚನಗಳ ರೂಪವನ್ನು ಚಿತ್ರದಲ್ಲಿ ಬರೆದು ತೋರಿಸು ಅಂದರೆ ಎರಡು ಮರದ ಚಿತ್ರವನ್ನು ಬಿಡಬೇಕು. ನೀನು ಎರಡು ಮರದ ಚಿತ್ರವನ್ನು ಬಿಡಿಸ್ಬೇಕು. ನಾನಿಲ್ಲಿ ಬಿಡಿಸಿಲ್ಲ. ಇಲ್ಲಿ ನೀನು ಎರಡು ಕಣ್ಣಿನ ಚಿತ್ರವನ್ನು ಬಿಡಿಸ್ಬೇಕು, ಅಂದರೆ ಕಣ್ಣು ಕಣ್ಣುಗಳು. ಇಲ್ಲಿ ವೃತ್ತ, ಎರಡು ವೃತ್ತಗಳ ಚಿತ್ರವನ್ನು ಬಿಡಿಸ್ಬೇಕು. ಮನೆ, ಎರಡು ಮನೆಯ ಚಿತ್ರವನ್ನು ನೀನು ಇಲ್ಲಿ ಬಿಡಿಸ್ಬೇಕು. ಎರಡು ಅಥವಾ ಮೂರು ಮನೆ ಚಿತ್ರವನ್ನು ಬಿಡಿಸ್ಬೇಕು. ಮನೆ ಮನೆಗಳು ಅಂತೇಳಿ ಬರಬೇಕು. ಅಂದರೆ ಬಹುವಚನ ರೂಪವನ್ನು ಕಲೀಲಿಕ್ಕೆ ನಿಮಗೆ ಸಹಕರಿಸಿರುವಂಥದ್ದು. ಇಲ್ಲಿ ಇದರ ಮಾದರಿಯಂತೆ ಕೊಟ್ಟಿರುವಂಥ ಸರ್ಕಲನ್ನು ಓದ್ಕೊಂಡು ನೀವು ಬರೆಯುವಂಥದ್ದು, ಓದ್ಕೊಂಡು ಬರೆಯುವಂಥದ್ದು. ಇಲ್ಲಿ ಅವರು ಕೂಡ ಬಹುವಚನವನ್ನು ಮಾಡುವಂಥದ್ದು, ಬಹುವಚನಗಳು. ನೆಕ್ಸ್ಟ್ ಇಪ್ಪತ್ತು ಪದಗಳನ್ನು ಇಲ್ಲಿರುವಂಥ ಮಾವಿನ ಹಣ್ಣು ಏನಿದೆ, ಈ ಮಾವಿನ ಹಣ್ಣಿನ ಒಳಗಡೆ ಇರುವಂತಹ ಹಣ್ಣಿನ ಒಳಗಡೆ ಇರುವಂಥ ಪದಗಳನ್ನು ಹುಡುಕಿ ಬರೆಯುವಂಥದ್ದು. ಇನ್ನು ನಿನಗೆ ಚೆನ್ನಾಗಿ ಗೊತ್ತಿದೆ ಅಂದರೆ ಇನ್ನೂ ಕೆಲವು ಪದಗಳನ್ನು ಹುಡುಕಿ ನೀನು ಅಲ್ಲೂ ಕೂಡ ಬರಿಬೋದು. ನೆಕ್ಸ್ಟು ಇದಕ್ಕೆ ವಿರುದ್ಧಾರ್ಥಕ ಪದಗಳು ಅಂದರೆ ಹಸುವಿನಲ್ಲಿ ಒಳಗಡೆ ಚಿತ್ರದ ಒಳಗಡೆ ಇರುವಂತಹ ಪದಗಳಿಗೆ ನಾವು ವಿರುದ್ಧಾರ್ಥಕ ಪದಗಳನ್ನು ಹುಡುಕಿ ಬರೆಯುವಂಥದ್ದು. ಇಲ್ಲಿ ಚಿತ್ರವನ್ನು ನೋಡಿ ಸನ್ನಿವೇಶವನ್ನು ರಚಿಸು ಅಂತ ಹೇಳಿದರೆ ಸ್ವಂತ ವಾಕ್ಯದಲ್ಲಿ ಬರೀಬೇಕು. ಇವುಗಳನ್ನು ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೀಬೇಕು. ಇಲ್ಲಿ ಬಹುವಚನ ರೂಪ ಮಗು ಮಕ್ಕಳು, ಕೊಡಲಿ ಕೊಡಲಿಗಳು. ಚಿತ್ರವನ್ನು ಕೂಡ ನೀನು ಬರೀಬೇಕಾಗುತ್ತೆ. ಇಲ್ಲಿ ಮೂರು ಮೂರು ಚಿತ್ರವನ್ನು ಮುದ್ದಾಗಿ ಬರೀಬೇಕು. ಕಿಟಕಿ ಕಿಟಕಿಗಳು, ಇಲ್ಲಿ ಕೂಡ ಚಿತ್ರವನ್ನು ನೀನು ಬರೀಬೇಕು. ನಾನು ಚಿತ್ರವನ್ನು ಬರೆದಿಲ್ಲ, ನೀವು ಬರೀಬೇಕು. ಬೀಗ ಬೀಗಗಳು, ಬೀಗದ ಚಿತ್ರವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಜೀಪಿನ ಚಿತ್ರವನ್ನು ಬರೆಯುವಂಥದ್ದು, ಜೀಪಿನ ಚಿತ್ರವನ್ನು ಬರೆಯುವಂಥದ್ದು. ಈ ರೀತಿ ನೀನು ಜೀಪಿನ ಚಿತ್ರವನ್ನು ಬರೀಬೇಕಲ್ಲಿ.
ನೆಕ್ಸ್ಟ್ ಗಾದೆ ಮಾತುಗಳನ್ನು ಸರಿಪಡಿಸುವಂಥದ್ದು. ಕೈ ಕೆಸರಾದರೆ ಬಾಯಿ ಮೊಸರು, ಕೂತು ತಿನ್ನುವನಿಗೆ ಕುಡಿಕೆವನ್ನು ಸಾಲದು, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಸಾ ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು, ಆಕಳು ಕಪ್ಪಾದರೆ ಅದರ ಹಾಲು ಕಪ್ಪೆ. ಈ ರೀತಿ ನೀನು ಗಾದೆ ಮಾತುಗಳನ್ನು ಬರೆಯುವಂಥದ್ದು. ಇಲ್ಲಿರುವಂತಹ ಪಟ್ಟಿಯನ್ನು ಓದ್ಕೊಂಡು ಇಲ್ಲಿರುವಂಥ ಚಿತ್ರಕ್ಕೆ ಹೊಂದಿಸುವಂಥದ್ದು. ತಕ್ಕಡಿ, ಬಂಡಿ, ಇದು ನನಗೆ ಗೊತ್ತಾಗಿಲ್ಲ, ನೀವು ಬರೀರಿ, ನಿಮ್ಮ ಟೀಚರ್ಸ್ ಕೇಳ್ಕೊಂಡು ನೀವು ಬರೀಬೋದು. ಅಂದರೆ ಇದಕ್ಕಿದಕ್ಕೂ ಕೂಡುತ್ತೆ, ಇದು ಇದು ಒಂದಾಗುತ್ತೆ, ಬಟ್ ಅದು ಯಾವುದು ಅಂತ ಅದರ ಹೆಸರು ಗೊತ್ತಾಗಲಿಲ್ಲ ನನಗೆ. ನೆಕ್ಸ್ಟ್ ಬಂದರೆ ಇವುಗಳು ತಪ್ಪು ಅರ್ಥ ಇದ್ದಾವೆ. ಹೆಣ್ಣು ಅಂತ ಕೊಟ್ಟರೆ ಹೆಣ್ಣು, ಈ ರೀತಿ ಬೆಟ್ಟ ಸರಿಪಡಿಸಿ ಬರೆಯುವಂಥದ್ದು. ತಾಯಿ, ಮೋಡ, ವರ, ಸೂರ್ಯ, ತಪ್ಪುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸರಿಪಡಿಸಿ ಬರೆಯುವಂಥದ್ದು. ಈ ಮೊದಲಿನಂತೆ ಪದಗಳನ್ನು ರಚಿಸುತ್ತಾ ಸಂಚಾರವನ್ನು ಮಾಡಬೇಕು. ನಾವು ಪದಗಳನ್ನು ರಚಿಸ್ತಾ ಟ್ರೈನಲ್ಲಿ ಚಿಕ್ಕುಬುಕ್ಕು ಚಿಕ್ಕುಬುಕ್ಕು ಅಂತೇಳಿ ಹೋಗುವಂಥದ್ದು. ಇಲ್ಲಿ ನೀವು ಇವುಗಳನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ಶೀಲಾ ಕತೆ ಬರೆಯುತ್ತಾಳೆ, ಗುರುಗಳು ಶಾಲೆಗೆ ಬರುತ್ತಾರೆ. ಅಂದರೆ ಯಥಾರೀತಿ ವಾಕ್ಯವನ್ನು ನಕಲು ಮಾಡಿ ಬರೆಯುವಂಥದ್ದು. ನೆಕ್ಸ್ಟ್ ಅಭ್ಯಾಸ ಮೂರು, ಇಲ್ಲಿ ಪದಗಳನ್ನು ಹುಡುಕಿ ಬರೆಯುವಂಥದ್ದು. ಇಲ್ಲೇ ಮಾಡಬೇಕು, ಗೃಹ, ವಜ್ರ, ಚಂದ್ರ, ಸೂರ್ಯ, ಇಪ್ಪತ್ತು, ಹಲ್ಲಿ, ಈ ರೀತಿ ಇಲ್ಲಿರುವಂತಹ ಪದಗಳನ್ನು ಕರೆಕ್ಟಾಗಿ ಜೋಡಿಸಿ ಅಲ್ಲಿಗೆ ಬರೆಯುವಂಥದ್ದು. ಪುಟ್ಟಿಗೆ ಸಹಾಯವನ್ನು ಮಾಡಬೇಕು. ಇಲ್ಲಿರುವಂತಹ ಕಾಗುಣಿತ ಅಕ್ಷರಗಳನ್ನು ನೀವೇನು ಮಾಡಬೇಕು, ಈ ಬಾಕ್ಸ್ ಒಳಗಡೆ ಮುದ್ದಾಗಿ ಬರೀಬೇಕು. ಅಂದರೆ ಲೈನ್ ಬಿಟ್ಟು ಲೈನು ಬರೆದ್ರೂ ಕೂಡ ನಿಮಗೆ ಜಾಗ ಸಾಕಷ್ಟು ಆಗುತ್ತೆ ಅದರಲ್ಲಿ. ನೆಕ್ಸ್ಟ್ ಬಂದರೆ ಇವುಗಳ ಒತ್ತಕ್ಷರಗಳನ್ನು ಬರೆಯುವಂಥದ್ದು. ಅಂದರೆ ಒತ್ತಕ್ಷರದ ಪರಿಕಲ್ಪನೆ ನಿಮಗೆ ಬೇಕಾಗಿರೋದ್ರಿಂದ ಅವುಗಳ ಒತ್ತಕ್ಷರವನ್ನು ನೀವು ನೀಟಾಗಿ ಇಲ್ಲಿ ಹಾಕುವಂಥದ್ದು. ಇವುಗಳ ಒತ್ತಕ್ಷರವನ್ನು ನೀಟಾಗಿ ಹಾಕುವಂಥದ್ದು. ನೋಡಿರಿ ಎಷ್ಟು ಚೆನ್ನಾಗಿ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ ಅಂದರೆ ಇದನ್ನು ಬರೆಯೋದ್ರಿಂದ ನಿಮಗೆ ಕನ್ನಡ ಸಂಪೂರ್ಣವಾಗಿ ಓದೋದು ಮತ್ತು ಅಕ್ಷರಗಳು ವ್ಯಾಕರಣಾಂಶಗಳು ತಪ್ಪಿಲ್ಲದೇ ನೀವು ಕಲೀಲಿಕ್ಕೆ ಬಹಳ ಸಂ ಇದು ಸಹಾಯಕವನ್ನು ಆಗುವಂಥದ್ದು ಸುಮೇರು ಪುಸ್ತಕ. ಇಲ್ಲಿ ಆಕಳಿಗೆ ನೀವು ಏನು ಮಾಡಬೇಕು, ಚಿತ್ರ ಚುಕ್ಕಿಗಳನ್ನು ನೀಟಾಗಿ ಮುದ್ದಾಗಿ ಸೇರಿಸಬೇಕು. ಆಕಳು ಸಿದ್ಧ ಆಗುತ್ತೆ. ಅದರಲ್ಲಿರುವಂತಹ ಒಳಗಡೆ ಇರುವಂಥ ಸಜಾತಿ ಒತ್ತಕ್ಷರಗಳು ಮತ್ತು ವಿಜಾತಿ ಅಕ್ಷರಗಳು. ಸಜಾತಿ ಅಂದರೆ ಒಂದೇ ಥರ ಇರುವಂತಹ ಒತ್ತಕ್ಷರಗಳು ಬರ್ತವೆ. ಹೆಬ್ಬಾವು, ಬೆನ್ನು. ಇಲ್ಲಿ ನೋಡ್ರಿ ಬೇರೆ ಒತ್ತಕ್ಷರಕ್ಕೆ ಬೇರೆ ಅಕ್ಷರದ ಇನ್ನೊಂದು ಅಕ್ಷರ ಒತ್ತಕ್ಷರಾಗಿ ಬರ್ತಿತೆ.
ಈ ವೃಕ್ಷವನ್ನು ನೀವು ನೋಡ್ಬೋದು. ಇಲ್ಲಿ ಇದಕ್ಕೆ ಸರಿಯಾದ ಪದವನ್ನು ಹುಡುಕಿ ಬರೆಯಿರಿ. ಕ್ಯಾರೆಟ್ಗೆ ನಾವು ಗಜ್ಜರಿ ಅಂತೀವಿ, ಇದು ಜೇನು, ಇದು ಹೆಬ್ಬಾವು, ಹೆಬ್ಬೆಟ್ಟು, ಗಡ್ಡ. ಈ ರೀತಿ ನೀವು ಸರಿಯಾದ ಪದವನ್ನು ಹುಡುಕಿ ಇವುಗಳನ್ನು ಸರಿಯಾಗಿ ಬರೆಯುವಂಥದ್ದು. ಯುವಕರು ಸಾಲಿನಾಗಿ ನಿಂತಿದ್ದಾರೆ ಅಂದರೆ ಏನೋ ಒಂದು ತಪ್ಪು ಇರ್ತೈತೆ, ಅದನ್ನು ಸರಿಪಡಿಸಿ ಬರೆಯುವಂಥದ್ದು. ಇಲ್ಲಿ ಕೂಡಿಸುವಂಥದ್ದು, ಯಾವ್ದು ಪದ ಬಿಟ್ಟು ಹೋಗಿತ್ತೆ ಅದನ್ನು ನೀವೇನು ಮಾಡಬೇಕು, ಇಲ್ಲಿ ಹಾಕಬೇಕು, ಇಲ್ಲಿ ಹಾಕಬೇಕು. ನೆಕ್ಸ್ಟ್ ಬಂದರೆ ಇವುಗಳ ಒತ್ತಕ್ಷರಗಳನ್ನು ಗುರುತಿಸಿ ಬರೆಯುವಂಥದ್ದು. ಇವುಗಳನ್ನು ಹೇಳ್ಕೊಂಡು ಈ ಬಾಕ್ಸ್ ಒಳಗಡೆ ಇರುವಂಥವನ್ನ ನೀವು ಮುದ್ದಾಗಿ ಹೇಳ್ಕೊಂಡು ಏನು ಮಾಡಬೇಕು, ಹೇಳ್ಕೊಂತಾನೆ ಇದರೊಳಗಡೆ ನೀವು ಬರೆಯುವಂಥದ್ದು. ಇವುಗಳ ಒತ್ತಕ್ಷರಗಳನ್ನು ಸರಿಯಾಗಿ ಕೆಳಗೆ ಬರೆಯುವಂಥದ್ದು, ಒತ್ತಕ್ಷರಗಳನ್ನು ನೀವು ಕರೆಕ್ಟಾಗಿ ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಿಟ್ಟು ಹೋಗಿರುವಂತಹ ಪದಗಳನ್ನು ನೀವೇನು ಮಾಡಬೇಕು, ಇಲ್ಲಿ ಬರಿಬೇಕು. ನೆಕ್ಸ್ಟ್ ಇವುಗಳನ್ನು ಕೂಡಿಸ್ಬೇಕು. ಮಣ್ಣು, ಹಣ್ಣು, ಹೆಣ್ಣು, ಕಣ್ಣು ಈ ರೀತಿ ಕೂಡಿಸಿ ಬರಿಬೇಕು. ನೆಕ್ಸ್ಟ್ ಬಂದರೆ ಇವುಗಳನ್ನು ಓದುತ್ತಾ ಪಕ್ಕದಲ್ಲಿ ಬರೀಬೇಕು. ಅಂದರೆ ಇಲ್ಲಿರೋದನ್ನು ಒತ್ತಕ್ಷರ ಮಾತ್ರ ಬರೀಬೇಕು. ಢ ಬರಿಬೇಕು, ಧ ಬರಿಬೇಕು, ಫ ಬರಿಬೇಕು, ಳು ಬರಿಬೇಕು. ಅದೇ ರೀತಿ ಇಲ್ಲಿ ಕೂಡ ಢ, ಧ ಬರಿಬೇಕು, ಫ ಪಾವತ್ತು, ಳ ಳಾವತ್ತು, ಈ ರೀತಿ ಡ ಢಾವತ್ತು, ದಿ ಧೀವತ್ತು, ಪ ಪಾವತ್ತು, ಳ ಳಾವತ್ತು. ಇದೇ ರೀತಿ ಮಾದರಿಯಲ್ಲಿ ನೀವೆಲ್ಲವನ್ನೂ ಕೂಡ ಏನು ಮಾಡಬೇಕು, ಒತ್ತಕ್ಷರಗಳನ್ನು ಮಾತ್ರ ಅಲ್ಲಿ ಎಕ್ಕಿ ಖಾಲಿ ಜಾಗದಲ್ಲಿ ಬರಿತಾ ಹೋಗಬೇಕು. ನೆಕ್ಸ್ಟ್ ಬಂದರೆ ಅಭ್ಯಾಸ ನಾಲ್ಕಕ್ಕೆ ಬಂದ್ವಿ. ಈ ಚಿತ್ರವನ್ನು ನೋಡಿ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಈ ಮಾವಿನ ಮರದಲ್ಲಿ ಗಿಳಿಯು ಕುಳಿತಿದೆ ಅಂದರೆ ಚಿತ್ರವನ್ನು ಸರಿಹೊಂದಿಸಿ ಮಾಡುವಂಥದ್ದು. ಇಲ್ಲಿ ದೀಪವು ಜ್ಞಾನದ ಸಂಕೇತವಾಗಿದೆ. ಈ ರೀತಿ ನೀವು ಆ ಒಂದು ಚಿತ್ರಕ್ಕೆ ಪದವನ್ನು ಹುಡುಕಿ ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಓದುತ್ತಾ ಪಕ್ಕದಲ್ಲಿ ಬರೀಬೇಕು. ಅಂದರೆ ಒತ್ತಕ್ಷರಗಳನ್ನು ಓದ್ತಾ ಪಕ್ಕದಲ್ಲಿ ಬರಿಬೇಕು. ಇಲ್ಲಿದೆ ಹೊಲವನ್ನು ಬರೀಬೇಕು. ಇವನ್ನು ಬರೆಯೋದ್ರಿಂದ ಏನು ಯೂಸು ಅಂತಂದರೆ ನಿಮಗೆ ಒತ್ತಕ್ಷರದ ಕಲ್ಪನೆ ಮತ್ತು ಅದು ಎಲ್ಲಿ ಬಳಕೆ ಆಗುತ್ತೆ ಅನ್ನೋದನ್ನು ಇಲ್ಲಿ ಬರೀಬೇಕು. ಇಲ್ಲಿ ಈ ರೀತಿ ನೋಡ್ಕೊಂಡು ಇಲ್ಲಿ ಬರೀಬೇಕು. ಈ ಜಾಗದಲ್ಲಿ ಅವ್ರು ಕೊಟ್ಟಿದ್ದಾರಲ್ಲ ಆ ಜಾಗದಲ್ಲಿ ಒತ್ತಕ್ಷರಗಳನ್ನು ಇಲ್ಲಿ ಏನು ಮಾಡಬೇಕು, ಬರೀಬೇಕು. ಕಮ್ಮ ಮಾವತ್ತು, ಲಾಕ್ಕೆ ಲಾವತ್ತು, ತೀಗೆ ತಾವತ್ತು, ನೀಗೆ ನಾವತ್ತು, ಮೀಗೆ ಮೇವತ್ತು, ಲೀಗೆ ಲೀವತ್ತು. ಈ ರೀತಿಗಳನ್ನು ಏನು ಮಾಡಬೇಕು ನೀವು ಖಾಲಿ ಜಾಗದಲ್ಲಿ ತುಂಬಿಕೇಳ್ರಿ.
ನೆಕ್ಸ್ಟ್ ಇಲ್ಲಿ ಬಿಟ್ಟಿರುವಂತಹ ಖಾಲಿ ಜಾಗಗಳನ್ನು ನಾವೇ ಆಲೋಚಿಸಿ ಇಲ್ಲಿ ಬರೆದಿರುವಂಥದ್ದು, ಅಂದರೆ ಸರಿ ಹೊಂದುವಂತೆ ಮಾಡುವಂಥದ್ದು. ಇಲ್ಲಿ ಸೂಕ್ತ ಒತ್ತಕ್ಷರಗಳನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯುವಂಥದ್ದು. ಇಲ್ಲಿರುವಂತಹ ಬಲೂನ್ ಏನು ಚಿತ್ರ ಕೊಟ್ಟಿದ್ದಾರೆ ಇದರೊಳಗಿರುವಂಥನ್ನೇ ನಾವು ಹುಡುಕಿ ಕರೆಕ್ಟಾಗಿ ಸರಿ ಅಂದರೆ ಉಚ್ಚಾರಣೆ ಮಾಡಿದಾಗ ಒಂದು ಅರ್ಥವನ್ನು ಕೊಡುವಂಥ ಪದಗಳನ್ನು ಇಲ್ಲಿ ಹಾಕೊಂಡು ನನ್ನನ್ನು ಒತ್ತಕ್ಷರವಾಗಿ ಹೊಂದಿರುವಂಥ ಪದಗಳನ್ನು ಹುಡುಕಿ ಗುರುತು ಹಾಕಿ ಇವಕ್ಕೆಲ್ಲ ರೈಟ್ ಮಾರ್ಕನ್ನು ಹಾಕಬೇಕು. ಅಂದರೆ ಈ ಯಾವ ಒತ್ತಕ್ಷರ ಬಂದಿರುವಂಥವಕ್ಕೆ ಮಾತ್ರ ನಾವೇನು ಮಾಡಬೇಕು, ರೈಟನ್ನು ಹಾಕಬೇಕು. ಈ ನೆಕ್ಸ್ಟ್ ಬಂದರೆ ಇಲ್ಲಿ ರಾ ಒತ್ತು ಬಂದಿರುವಂಥದ್ದು ಇದೊಂದಿದೆ, ಇದು ಶತ್ರು ಒಂದಿದೆ, ಪ್ರೀತಿ ಒಂದಿದೆ, ಅವಕ್ಕೆ ಮಾತ್ರ ರೈಟ್ ಮಾರ್ಕನ್ನು ಹಾಕಬೇಕು. ಮತ್ತು ನಮ್ಮನ್ನು ಓದುತ್ತಾ ಬರೆಯಿರಿ. ಇದೇನಿದಾವೆ ಇವನ್ನ ನೋಡ್ಕೊಂಡ್ಬಿಟ್ಟು ಇಲ್ಲಿಗೆ ನೀವು ಇದನ್ನೇ ಯಥಾ ರೀತಿ ಇಲ್ಲಿಗೆ ಏನು ಮಾಡಬೇಕು, ಮುದ್ದಾಗಿ ಓದ್ಕೊಳ್ತಾ ಬರೀಬೇಕು. ಓದಿಕೊಳ್ತಾ ಅವನ್ನ ಇಲ್ಲಿಗೆ ಏನಿದೆ ಇದೇ ಪದವನ್ನು ಇಲ್ಲಿ ಕೆಳಕ್ಕೆ ಬರೆಯುವಂಥದ್ದು, ಇಲ್ಲಿರುವಂಥ ಪದವನ್ನು ಕೆಳಗೆ ಬರೆಯುವಂಥದ್ದು. ಶಕ್ತಿ ಶಕ್ತಿ ಅಂತ ಬರೆಯುವಂಥದ್ದು, ಭಿಕ್ಷುಕ ಅಂತ ಬರೆಯೋದು, ಸ್ನೇಹ ಅಂತ ಬರೆಯೋದು. ಇಲ್ಲಿರೋ ಪದನೇ ಇಲ್ಲಿ ನೋಡ್ಕೊಂಡು ಈ ಮೇಲಿರುವಂಥ ಪದವನ್ನೇ ನೋಡ್ಕೊಂಡು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಸಜಾತಿಯ ಒತ್ತಕ್ಷರಗಳನ್ನು ಈ ಒಂದು ಪಾಠದಲ್ಲಿ ಓದ್ಕೊಂಬಿಟ್ಟು ಕೊಟ್ಟಿರುವಂಥದ್ರಲ್ಲಿ ಸಜಾತಿಯ ಒತ್ತಕ್ಷರಗಳನ್ನು ಬರೆಯುವಂಥದ್ದು. ಅಂದರೆ ಅದೇ ರೀತಿ ಹೋಲುವಂತಹ ಒತ್ತಕ್ಷರಗಳನ್ನು ಹುಡುಕಿ ನಾವು ಆ ಒಂದು ಕಥೆಯಲ್ಲಿ ಬರೆದಾಗ ಬರೆದಿರುವಂಥದ್ದನ್ನು ನೀವು ಇಲ್ಲಿ ನೋಡ್ಬೋದು. ಅದೇ ರೀತಿ ಸಜಾತಿ ಒತ್ತಕ್ಷರಗಳು ಇಲ್ಲಿ ಸಜಾತಿಯ ಒತ್ತಕ್ಷರಗಳನ್ನು ಗುರುತಿಸಿ ಪಟ್ಟಿ ಮಾಡು. ಅಂದರೆ ಈ ರೀತಿ ನಾವೇನು ಮಾಡಬೇಕು, ಅವಕ್ಕೆ ಮಾದರಿಯಂತೆ ಉಚ್ಚಾರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ಇಲ್ಲಿ ಬರೆಯುವಂಥದ್ದು. ಇವುಗಳನ್ನು ವಿಜಾತಿ ಒತ್ತಕ್ಷರ ಪದಗಳನ್ನು ಓದುತ್ತಾ ಈ ಕೆಳಗಿನಂತೆ ಬರೆಯುವನ್ನು ಓದ್ಕೊಂತ ಇವೇನಿದ್ದಾವೆ, ಇದು ಫ್ರಂಟ್ ಲೈನು ಫ್ರಂಟ್ ಲೈನಿಗೆ ಬರ್ತೈತೆ, ಎರಡನೇ ಲೈನು ಎರಡನೇ ಲೈನಿಗೆ ಬರ್ತೈತೆ. ಈ ರೀತಿ ನೀವೇನು ಮಾಡಬೇಕು, ಓದ್ಕೊಂತ ಬರೀಬೇಕು. ಇಲ್ಲಿ ಕಿರು ಪರೀಕ್ಷೆ ಒಂದು ಫಸ್ಟ್ನೇ ಪರೀಕ್ಷೆಯನ್ನು ಕೊಟ್ಟಿದ್ದಾರೆ. ಮಾದರಿಯಂತೆ ನೀವೇನು ಮಾಡಬೇಕು, ಇಲ್ಲಿ ಕೊಟ್ಟಿರುವಂಥ ಮಾದರಿಯಂತೆ ಇವುಗಳನ್ನು ಬರೀಬೇಕು. ನೆಕ್ಸ್ಟ್ ಸಜಾತಿಯ ಒತ್ತಕ್ಷರಗಳು ಮತ್ತು ವಿಜಾತಿಯ ಒತ್ತಕ್ಷರಗಳನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಇಲ್ಲಿ ನನಗೆ ಒಂದು ಗೊತ್ತು, ಇದೊಂದು ಗೊತ್ತಿಲ್ಲ, ನೀವು ಹುಡುಕಿ ನಿಮ್ಮ ಟೀಚರ್ ಸಹಾಯದಿಂದ ಬರೀರಿ. ಇದೊಂದು ಗೊತ್ತಿಲ್ಲ, ಇದೊಂದು ಗೊತ್ತಿಲ್ಲ, ಇದು ಗೊತ್ತಿದೆ ಮತ್ತು ಇದೊಂದು ಗೊತ್ತಿದೆ. ಉಳಿದವನ್ನ ನೀವೇನು ಮಾಡಿರಿ, ಶಿಕ್ಷಕರ ಸಹಾಯದಿಂದ ಬರೀರಿ. ಮತ್ತು ನನಗೆ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ, ನನಗೂ ಕೂಡ ಅನುಕೂಲ ಆಗುತ್ತೆ. ಇವುಗಳನ್ನು ಬರೆಯುವಂಥದ್ದು. ಬಿಟ್ಟ ಜಾಗಗಳಿಗೆ ಸೂಕ್ತ ಒತ್ತಕ್ಷರಗಳನ್ನು ಹಾಕಿ ಬರೆಯುವಂಥದ್ದು. ಇದು.
ಅಮ್ಮಾಜಿ, ಮಾ ಬರೆದು ಮಾವತ್ತಾಕೋದು, ಇದು ಅಮ್ಮಾಜಿ ಅಂತ. ನೆಕ್ಸ್ಟು ಇವುಗಳನ್ನು ಬರೆದಿರುವಂಥದ್ದನ್ನು ನಾವು ನೋಡ್ಬೋದು. ನೆಕ್ಸ್ಟು ಚಿತ್ರವನ್ನು ನೋಡಿ ಪದವನ್ನು ಬರೆದಿರುವಂಥದ್ದು. ಆ ಚಿತ್ರ ಯಾವುದು ಅಂತ ನೋಡಿ ಏಕವಚನ ಮತ್ತು ಬಹುವಚನ, ಹುಡುಗ ಹುಡುಗರು, ಕಣ್ಣು ಕಣ್ಣುಗಳು, ಹಸು ಹಸುಗಳು, ಏಕವಚನ ಮತ್ತು ಬಹುವಚನ ಕಲಿಸಲಿಕ್ಕೆ ಸಹಾಯ ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ನೋಡ್ರಿ, ನೀವು ಬೆಟ್ಟ ಬೆಟ್ಟಗಳು, ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅಂದರೆ ಬಹುವಚನವನ್ನು ನಿಮಗೆ ಅಭ್ಯಾಸ ಮಾಡಲಿಕ್ಕೆ ಬಣ್ಣ ಬಣ್ಣಗಳು, ಪತ್ರ ಪತ್ರಗಳು, ಈ ರೀತಿ ನೀವೇನು ಮಾಡಬೇಕು, ಪುಸ್ತಕದಲ್ಲಿ ನೋಡ್ಕೊಂಡು ಬರಿಬೇಕು. ನೆಕ್ಸ್ಟ್ ಇವುಗಳನ್ನ ಹೊಂದಿಸಿ ಬರಿಬೇಕು. ಅಂದರೆ ಕಡ್ಡಿ ಕಡ್ಡಿಗಳು, ಆಮೇಲೆ ವಿಜ್ಞಾನಿ ವಿಜ್ಞಾನಿಗಳು ಅಂತೇಳಿ ಬರಿಬೇಕು. ಇಲ್ಲಿ ಸೀರೆ ಸೀರೆಗಳು ಅಂದರೆ ಉತ್ತರವನ್ನು ಇದಕ್ಕೆ ಇದು ಉತ್ತರ ಕಡ್ಡಿ ಕಡ್ಡಿಗಳು, ವಿಜ್ಞಾನಿ ವಿಜ್ಞಾನಿಗಳು, ಸೀರೆ ಸೀರೆಗಳು, ಮಗು ಮಕ್ಕಳು, ಕಟ್ಟಡ ಕಟ್ಟಡಗಳು, ನದಿ ನದಿಗಳು, ಚಿಂತಕ ಚಿಂತಕರು ಅಂಥೇಳಿ ನಾವೇನು ಮಾಡ್ಬೇಕಿಲ್ಲಿ ಬರೆಯುವಂಥದ್ದು. ಇದು ಬಹುವಚನ ರೂಪವನ್ನು ಹಾಕಿರುವಂಥದ್ದು ಇಲ್ಲಿ ನೀವು ನೋಡ್ಬೋದು. ಇದು ಕೂಡ ಬಹುವಚನ ರೂಪ, ಸಂಬಂಧಗಳಿಗೆ ಬಹುವಚನ ರೂಪವನ್ನು ಹಾಕಿರುವಂಥದ್ದು. ಇದು ಗುಡಿಗಳು ಗುಡಿ ಅಂದರೆ ಬಹುವಚನ ಇದೆ, ಇದನ್ನು ಏಕವಚನ ಮಾಡುವಂಥದ್ದು. ಅಕ್ಷರಗಳು ಅಕ್ಷರ, ಇದನ್ನು ಅವರು ಬಹುವಚನವನ್ನು ಕೊಟ್ಟಿದ್ದಾರೆ, ನಾವು ಏಕವಚನ ಏಕವಚನವನ್ನು ಅದಕ್ಕೆ ಬರಿಬೇಕು. ಇವು ನೀವು ಸಿಂಪಲಾಗಿ ಬರೀತೀರ ಅಂತ ನಾನು ಅಂದ್ಕೊಂಡಿನಿ. ಇಲ್ಲೂ ಹಣ್ಣು ಹಣ್ಣುಗಳು ಮತ್ತು ಏಕವಚನ ಬಹುವಚನ ರೂಪಗಳು ಇಲ್ಲಿ ನೋಡ್ಬೋದು ನೀವು. ಮತ್ತು ಇಲ್ಲಿ ಏನು ತಪ್ಪಾಗಿ ಅಡ್ಗೆರೆ ಹಾಕಿದರೆ ಅದನ್ನು ಸರಿಪಡಿಸಿ ಬರಿಬೇಕು. ಇಲ್ಲಿ ಅವರೇನೋ ಒಂದು ತಪ್ಪು ಮಾಡಿದ್ದಾರೆ, ಅದನ್ನು ಸರಿಪಡಿಸಿ ಬರಿಬೇಕು. ಇಲ್ಲಿ ಈ ರೀತಿ ಬರೆಯುವಂಥದ್ದು. ನೆಕ್ಸ್ಟ್ ಚಿತ್ರವನ್ನು ನೋಡಿ ಇವುಗಳನ್ನು ಹೆಸರನ್ನು ಬರೆಯುವಂಥದ್ದು. ಚಿತ್ರ ನೋಡಿ ಹೆಸರನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ವಿಂಗಡಿಸಿ ಬರೆಯಬೇಕು. ಇದರಲ್ಲಿ ಕೊಟ್ಟಿರುವಂಥ ಚಿತ್ರವನ್ನು ನೋಡಿ ಗಂಡು ಯಾವುದು, ಹೆಣ್ಣು ಯಾವುದು, ಮಗಳು ಮಗು, ಏನು ನಪುಂಸಕ ಲಿಂಗಗಳು ಬರ್ತವೆ ಅವು ಹೆಣ್ಣು ಗಂಡಿಗೆ ಸಂಬಂಧಪಟ್ಟಂಥವುಗಳನ್ನು ಇಲ್ಲಿ ಬರೆಯುವಂಥದ್ದು. ಇವು ಅನ್ಯ ಲಿಂಗಗಳನ್ನು ಗುರುತಿಸಿ ಅದರ ರೂಪಗಳನ್ನು ಬರೆದಿರುವಂಥದ್ದು ಇಲ್ಲಿ ನೋಡ್ಬೋದು ನೀವು.
ನೆಕ್ಸ್ಟ್ ಅಭ್ಯಾಸ ಏಳನೇದಕ್ಕೆ ಬಂದರೆ ಇದು ಕೂಡ ಅಷ್ಟೇ, ಇವು ಕೂಡ ಏಕವಚನ ಮತ್ತು ಬಹುವಚನಗಳಿಗೆ ಸಂಬಂಧಪಟ್ಟಂತಹ ಚಟುವಟಿಕೆ ಆಗಿರುವಂಥದ್ದು. ಇದು ಕೂಡ ಹೇಗೆ ಬಹುವಚನ ರೂಪಗಳಿಗೆ ಸಂಬಂಧಪಟ್ಟಂತಹ ಇರುವಂಥದ್ದು. ಅಂದರೆ ನಿಮ್ಮ ಮೇಯ್ನ್ ಏಕವಚನ ಮತ್ತು ಬಹುವಚನಗಳು ನಿಮಗೆ ಅರ್ಥವಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಷ್ಟೊಂದು ಬಾರಿ ಇದು ಏಕವಚನ ಬಹುವಚನ ಭಾಗ ಒಂದರಲ್ಲಿ ಬಂದಿರುವಂಥದ್ದು. ನೆಕ್ಸ್ಟ್ ಅನ್ಯಲಿಂಗಗಳು ಅಂದರೆ ಹೆಣ್ಣು ಗಂಡು, ಸೋದರ ಸೋದರಿ, ಯುವತಿ ಯುವಕ, ಈ ರೀತಿ ಬಂದಿರುವಂಥದ್ದು. ಪಾಲಕ ಪಾಲಕಿ, ಪಾಲಕಿ ಅಂತ ಬರೀಬೇಕು, ಪಾಲಕಿ. ತುಂಟ ತುಂಟಿ. ಸೂಚನೆಯಂತೆ ಇದೇನು ಕೊಟ್ಟಿದ್ದಾರೆ ಅದನ್ನು ಇಲ್ಲಿ ಬರೆಯುವಂಥದ್ದು, ಇಲ್ಲಿ ನೀವು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಈ ಭಿತ್ತಿಪತ್ರಗಳು ಏನು ಹೇಳ್ತವೆ ಅಂತಕ್ಕಂಥದ್ದನ್ನು ಬರೀಬೇಕು ಬರೀಬೇಕು ಅಂದರೆ ಇವು ಹೆಚ್ಚಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಇರ್ತವೆ. ಅಂದರೆ ಇನ್ನೊಬ್ಬರ ಬದುಕಿಗೆ ಆಸರೆ ಆಗುವಂಥವು ಬಹಳ ಇರ್ತವೆ. ಈಗ ಫೋಲ್ ಫೋಲಿಯೋದ್ರ ಬಗ್ಗೆ ಬರೆದಿರುವಂಥದ್ದು ನಿಮಗಿನ್ನೂ ಗೊತ್ತಿದ್ದರೆ ವಿಷಯವನ್ನು ನೀವು ಇನ್ನಾಗಿ ಮುನ್ನು ಮುದ್ದಾಗಿ ಬರೀಬೋದು. ಇಲ್ಲಿ ವಾಕ್ಯಗಳನ್ನು ಸರಿಪಡಿಸಿ ಬರೆದಿರುವಂಥದ್ದು, ಇವುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸರಿಪಡಿಸಿ ನಾವೇನು ಮಾಡ್ಬೇಕು, ಇಲ್ಲಿ ಬರಿಬೇಕು. ಈ ರೀತಿ ನಾವು ಸರಿಪಡಿಸಿ ಬರೀಬೇಕು. ನೆಕ್ಸ್ಟು ನಿಮಗೆ ಕಿರುಪರೀಕ್ಷೆ ಎರಡನೇ, ಅಂದರೆ ಎರಡನೇ ಕಿರುಪರೀಕ್ಷೆ ಇದರಲ್ಲಿ ಸುಮೇ ಸುಮೇರುದಲ್ಲಿ ಇವುಗಳನ್ನು ನೀವು ನೋಡ್ಬೋದು ಎಲ್ಲೆಲ್ಲಿ ಬಳಸ್ತಾರೆ ಅಂತೇಳಿ. ಇವು ಹೊಂದಿಸಿ ಗಾದೆ ಮಾತುಗಳನ್ನು ಅರ್ಥಪೂರ್ಣಗೊಳಿಸುವಂತೆ ಮಾಡಿರುವಂಥದ್ದು. ಇದಕ್ಕೆ ಇದು, ಇದಕ್ಕೆ ಇದು, ಇದಕ್ಕೆ ಇದು, ಇದಕ್ಕೆ ಇದು. ಅಂದರೆ ಉಪ್ಪು ಉಪ್ಪಿಟ್ಟವರನ್ನು ಮುಪ್ಪಿನಲ್ಲಿಯೂ ನೆನೆ, ಇದಕ್ಕೆ ಉಪಕಾರವನ್ನು ಸದಾ ಸ್ಮರಿಸಿ, ಅಂದರೆ ಅದಕ್ಕೆ ಸಮಾನಾರ್ಥಕ ಕೊಡುವಂತಹ ಗಾದೆ ಮಾತುಗಳು. ಹಾಗೆ ಕೂಡ ಸಮಾನಾರ್ಥಕ ಪದಗಳನ್ನು ಬರೆದಿರುವಂಥದ್ದು. ಇವುಗಳನ್ನು ನೀವು ಓದ್ಕೋಬೇಕು. ಇಲ್ಲಿಗೆ ನಿಮ್ಮ ಭಾಗ ಒಂದು ಸಂಪೂರ್ಣವಾಗಿ ಮುಗೀತು ಅಂತ ಹೇಳ್ತಾ thank you for watching video.